ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಗದಗ ಬೆಟಗೇರಿಯ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಚುನಾವಣೆ ಸೆಪ್ಟೆಂಬರ್ ಇಪ್ಪತ್ತೆಂಟು ರವಿವಾರ ನಡೆಯಲಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಮತದಾನ ಜರುಗಲಿದೆ. ಈ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಎಂಡಿ ಯೂಸುಫ್ ಡಂಬಳ ಸ್ಪರ್ಧಿಸುತ್ತಿದ್ದಾರೆ. ಅವರ ಕ್ರಮ ಸಂಖ್ಯೆ ಮೂವತ್ತು, ಚಿಹ್ನೆ ಸಿಸಿಟಿವಿ ಕ್ಯಾಮೆರಾ. ಯೂಸುಫ್ ಡಂಬಾಳ್ ಅವರ ಮುಖ್ಯ ಧ್ಯೇಯ ಸಮಾಜದ ಹಿತಾಸಕ್ತಿ, ಸಂಸ್ಥೆಯ ಪ್ರಗತಿ ಮತ್ತು ಪಾರದರ್ಶಕ ಆಡಳಿತ. ಅಂಜುಮನ್ ಸಂಸ್ಥೆಯ ಅಭಿವೃದ್ಧಿಗೆ ನಿಷ್ಠೆಯಿಂದ ಶ್ರಮಿಸಿ ಎಲ್ಲರಿಗೂ ಸಮಾನ ಅವಕಾಶವನ್ನು ಒದಗಿಸುತ್ತೇನೆ ಎಂಬುದು ಅವರ ಭರವಸೆ. ಸದಸ್ಯರ ನಡುವೆ ಚುನಾವಣಾ ಚರ್ಚೆ ತೀವ್ರವಾಗಿದ್ದು, ಪ್ರಚಾರವೂ ಜೋರಾಗಿದೆ. ಎಂಡಿ ಯೂಸುಫ್ ಡಂಬಳ ಅವರ ಬೆಂಬಲಿಗರು ಮತದಾರರಿಗೆ ಮನವಿಯನ್ನ ಮಾಡುತ್ತಿದ್ದಾರೆ. ಮತದಾನ ಮಾಡುವಾಗ ನೆನಪಿರಲಿ, ಕ್ರಮ ಸಂಖ್ಯೆ ಮೂವತ್ತು, ಚಿಹ್ನೆ ಸಿಸಿ ಕ್ಯಾಮೆರಾ ಎಂದು ಹೇಳುತ್ತಿದ್ದಾರೆ. ವಿವ ನ್ಯೂಸ್ ಕನ್ನಡ.
न हम झुकेंगे न हम रुकेंगे, तू अपना हर जुल्म आज़मा ले। तेरे बुलाए न आए थे हम, न जाएंगे हम तेरे निकाले।